ರಾಜಣ್ಣ ನೋಡ್ಕ್ಯಾಮ ಓಪನ್ ಮಾಡಿಕೊಡ್ರಿ. ಇಷ್ಟು ಭಾಳ ಕಟ್ಟಿ ಮ್ಯಾಗ ಇಷ್ಟು ಅಲ್ಲಿ ರೌಂಡ್ ಐತಿ, ಇಷ್ಟು ಮ್ಯಾಗ ಇಷ್ಟು ಇಷ್ಟು ಖರ್ಚು ಆತು ನಮಗೆ. ಅವತ್ತ ಖಾಲಿ ಅಭಿಯಾನ ಮಾಡತ್ತಿದ್ವಿ. ಅವಾಗ ನೋಡಿದಾಗ ಗುರ್ತಾತ್ರಿ, ಇದೆಲ್ಲ ಈಟ್ನಲ್ಲಿ ತಾಯಿಗೆ 11 ಲಕ್ಷ ಕೋಟಿ ರೊಕ್ಕ ಖರ್ಚು ಹಾಕ್ಯಾರಲ್ಲ ಅನ್ನೋದು ವಿಚಾರ. ಅವಾಗ ನಾವು ಎಲ್ಲ ಕನ್ನಡ ಶಾಲೆಗಳ ಅಭಿಯಾನ ಮಾಡತ್ತಿದ್ವಿ ನಾವು ಮೂಲಭೂತ ಇದು.
ನೋಡ್ಕ್ಯಾಮ ಐತೆ ಸರ್. ಆಕಾಶ ಆಕಾಶ ಒಳಗೆ
ಇಲ್ಲಿ ಇದು
ಮಠ ಯಾವ್ದ್ರ?
ಕನೆಕ್ಷನ್ ಕೊಟ್ಟಿದ್ದೀರಾ?
ಬೋರಿಂಗ್ ಅಂದ್ರೆ
ನೀರಿನ ಕನೆಕ್ಷನ್ ಕೊಟ್ಟಿದ್ದೀರಾ? ಸೊ ಇದು ಗಂಡು ಮಕ್ಕಳು ಶಾಲೆ, ಹೌದಲ್ಲ? ಗಂಡು ಮಕ್ಕಳ ಶೌಚಾಲಯ.
ಗಂಡು ಮುಖ ಸರ್.
ಅಲ್ಲ, ಇಲ್ಲಿ 8th 9th 10th ಅಥವಾ
ಇಲ್ಲ ಸರ್, ಕಾಮನ್ ಏನಾಗಿದೆ? ಅದ ಪ್ರಾಥಮಿಕ ಶಾಲೆ ಸೆವೆಂತ್ ಮಟ್ಟ ಐತ್ರ, ನೈನ್ತ್ 10th ಮಟ್ಟ ಐತ್ರ ಅಂತ ಕೇಳ್ತಾರೆ ಸರ್.
ಆ ಮಠ ಈ ಕಡೆ ಬರ್ತೀವಿ ರೋಡ್ ನೋಡು.
ಇಲ್ಲಿ 10th ಅದ ಸರ್.
ಕನ್ನಡ ಕನ್ನಡ.
ಇಲ್ಲಿ 8 9 10. ಅದ ಇದು ಬೇರೆ, ಅದು ಬೇರೆ. ಇಲ್ಲಿ ಅಲ್ಲಿದೊಂದು ಬೇರೆ ಐತ್ರಿ ಅದನ್ನ.
ಇದು HPS ಅಲ್ರಿ? HPS ಪ್ರೌಢಶಾಲೆ ಇದು.
ಪ್ರೌಢಶಾಲೆ. ನೀವು ಯೂಸ್ ಮಾಡ್ತಾ ಇದ್ದೀರಿ ಇವಾಗ?
ಇವತ್ತು ಬಳಕೆ ಚಾಲೂ ಐತ್ರಿ ಅದ.
ಹಾಂ.
ಬಳಕೆ ಚಾಲೂ ಮಾಡ್ಯಾರೇನ್ರಿ?
ಅಲ್ಲಿ ಯೂಸ್ ಮಾಡ್ತಾ
ನಾ ಇಲ್ಲಿ ಬಳಕೆ ಇಲ್ಲ, ನಾ ಬಳಕೆ ಇಲ್ಲ,
ಸರ್, ಇನ್ನ ಅವ್ರ ಅಥಾರಿಟಿ ಕೊಟ್ಟಿಲ್ಲ.
ನಾ ಹಸ್ತಾಂತರ ಆಗಿಲ್ಲ.
ಇಲ್ಲ, ಸ್ಕೂಲ್ ಯಾರಿದ್ದಾರೆ? School authority?
Sir.
Head master ಯಾರಿದ್ದಾರೆ?
ಇಲ್ಲ, ಇದು ಮತ್ತೆ ಇನ್ನೂ ಇದಕ್ಕೆ ಖರ್ಚು ಅಷ್ಟೇ ಆಗಿದೆ. ಮತ್ತೆ ಆದ್ರೆ ಆಸ್ ಪರ್ ಎಸ್ಟಿಮೇಟ್ ಏನು ಐಟಮ್ ಉಳಿದ ಇಂಜಿನಿಯರ್ ಹೇಳ್ರಿ.
5.25 ಸರ್.
ಈಗ ಇದು ಇನ್ನು ಏನು ಐಟಮ್ ಉಳಿದ್ರೆ ಕೆಲಸ ಮಾಡೋದು ಏನು ಉಳಿದ?
ಪ್ರಕಾಶ್ ಬರ್ರಿ.
ಈಗ ಒಂದು ನಿಮಿಷ. ಅಲ್ಲ ಇಲ್ಲ, ಇದು ಏನದಲ್ಲ, ಈಗ ನೀವು ಕ್ಲಿಯರೆನ್ಸ್ ಮಾಡಿದ್ರಲ್ಲ, ಹ್ಯಾಂಡ್ ವಾಶ್ ಮಾಡೋಕೆ ಒಂದು ವಾಶ್ ಬೇಸಿನ್
ಇಲ್ಲ ಸರ್, ಮೂಲೆ
ವಾಶ್ ಬೇಸಿನ್ ಇಲ್ಲಿ ಈ ಮೂಲೆಯಲ್ಲಿ.
ಹಾಂ, ಇಲ್ಲ ಐತಿ ನೋಡಿ ಸರ್.
ಇಲ್ಲ, ಸ್ವಲ್ಪ ಇದಕ್ಕೆ ಇನ್ನೂ ಕೆಳಗಡೆ ತಗೋಬೇಕು. ಯಾಕಂದ್ರೆ ಮಕ್ಕಳು ಏನದಲ್ಲ, ಹೈಟ್ ಸ್ವಲ್ಪ ಏನೋ ಜಾಸ್ತಿ ಆಯ್ತು ಅಂತ ನನಗೆ ಅನ್ಸುತ್ತೆ.
ಸರ್, ಅದನ್ನ ಹೇಳಿ ಸರ್, ಲಾಸ್ಟ್ ಟೈಮ್ ಮೇಡಮ್ ಬಂದಾಗ ಸರ್ ಇದನ್ನ ಚೇಂಜ್ ಮಾಡಂದ್ರಿ ಸರ್.
ಹೈಟ್ ಏನೋ ಜಾಸ್ತಿ ಆಯ್ತು ಅಂತ ಕಾಣಿಸುತ್ತೆ.
ಭಾಳ ಸಣ್ಣಾಗಿ ಸರ್, ಇದು ದೊಡ್ಡ ತೋರಿದ ಕನೆಕ್ಷನ್ ಕೊಡ್ರಿ ಅಂತ ಎಲ್ಲ ಹೇಳಿ ಸರ್.
ಕನೆಕ್ಷನ್ ಏನದಲ್ಲ, ಯಾಕಂದ್ರೆ ವಾಶ್ ಬೇಸಿನ್ ಮತ್ತೆ ಇಲ್ಲಿ ಏನದಲ್ಲ, ಅದು ಸೋಪ್ ಗಿಪ್ ಎಲ್ಲ ಅವರೆಲ್ಲ ಇಟ್ಕೊಂತಾರಲ್ಲ
ಹ್ಞೂ ಸರ್, ಹೇಳಿ ಸರ್, ಅದೆಲ್ಲ ಹೇಳಿ ಸರ್. ಮತ್ತೆ ಇದನ್ನು ಚೇಂಜ್ ಮಾಡಕ್ಕೆ ಹೇಳಿ ಸರ್, ದೊಡ್ಡ ಕುಂತಂತ ಹೇಳಿ
ಅಲ್ಲಿ. ಯಾಕಂದ್ರೆ ಇವು ಸ್ವಲ್ಪ ಮಕ್ಕಳಿಗೆ ಹೈಟ್ ಸ್ವಲ್ಪ ಏನೋ ಜಾಸ್ತಿ ಆಯ್ತು ಅಂತ ಅನ್ಸುತ್ತೆ ನನಗೆ.
ಹೇಳಿ ಸರ್.
ಹಾಂ,
ಲಾಸ್ಟ್ ಟೈಮ್ ಮೇಡಮ್ ಕೂಡ ಬಂದು ಹೇಳಿ ಸರ್,
ಸ್ವಲ್ಪ ಕೆಳಗೆ ಇಳಿಸ್ಬೇಕು ಟೈಪ್ ತೊಳ್ಕೊಳಕ್ಕೆ. ಸೊ ಆಮೇಲೆ ಇವು ಎಷ್ಟು? ಒಂದು, ಎರಡು, ಮೂರಾ?
ಮೂರು ಸರ್, ನಾಲ್ಕು ಸರ್, ಆರು.
ಅಲ್ಲ, ಬಟ್ ಇನ್ನೂ ಅದಕ್ಕೆ ಗ್ಲಾಸ್ ಹಾಕ್ಬೇಕು. ಅಲ್ಲ, ಇನ್ನೂ ಇದು ಏನು ಐಟಮ್ ಉಳ್ದದು ಹೇಳ್ರಿ ಮಾಡಿ.
ವರ್ಕ್
ವರ್ಕ್ ಏನು ಐಟಮ್ ಏನು ಕೆಲಸ ಉಳ್ದದ?
ನಾ ಮಾಡಿ ಕಂಪ್ಲೀಟ್ ಆಯ್ತಾ ಮೇಡಮ್?
ಇನ್ನೂ ಪ್ರಗತಿಯಲ್ಲಿದೆ ವರ್ಕ್ ಆಗದೆ?
ಆನ್ಗೋಯಿಂಗ್ ಐತಿ ಸರ್, ಆನ್ಗೋಯಿಂಗ್ ಐತಿ ಸರ್.
ಆನ್ಗೋಯಿಂಗ್ ಪ್ರಗತಿಯಲ್ಲಿದೆ. ಇದು ಕೆಲಸ ಶುರುವಾಗಿದ್ದೆ ಯಾವಾಗ? ಫಸ್ಟ್ ಏನೋ ಮಾಡಾಕಿದ್ದೆ ಯಾವಾಗ ಐತೆ ನೋಡಿ.
June sir.
So ಎಷ್ಟು ಮಟ್ಟ ಕಾಸ್ಟ್ ಎಷ್ಟು?
5.20 ಸರ್.
5,20,000.
5.20 ಸರ್, 5,20,000.
5,20,000. So ಇಲ್ಲಿ ಮಟ್ಟ ಅಪ್ ಟು ಡೇಟ್ ಎಕ್ಸ್ಪೆಂಡಿಚರ್ ಎಷ್ಟಾಗಿದೆ?
ಈಗ
ಅಲ್ಲ, 4,15,000 ಅಂದ್ರೆ ಈಗಿದು ವ್ಯಾಲ್ಯೂ ಎಷ್ಟಿದೆ?
ಕೆಲಸ ಆದಷ್ಟು ಪೇಮೆಂಟ್ ಆಗಿದೆ ಸರ್.
ಹೇಳೋದು ಈಗ 4,15,000 ಹೆಚ್ಚಿಗೆ ಆಗ್ಯದ ಅಥವಾ ಇನ್ನು 4,15,000 ಅಷ್ಟಾಗಿದೆ?
ಅಷ್ಟೇ ಆಗಿದೆ ಸರ್.
4 ಲಕ್ಷ.
ಈಗ ನಾವೇನು ಪೇಮೆಂಟ್ ಮಾಡಿ ಸರ್, ಅದಕ್ಕೆ ಅದಕ್ಕೆ ಈಕ್ವಲ್ ಆದ ಸರ್. ಇನ್ನು ಏನೈತಿ ಪೇಮೆಂಟ್ ಸರ್, ನಾವು ಮೈನರ್ ಹೇಳಿದ್ದೀವಿ ಸರ್, ಅದ ಗ್ಲಾಸ್ ಆಯ್ತು, ಸಿಂಕ್ ಬೇಸಿನ್ ಸರ್.
ಅಲ್ಲ, 1,05,000ದ್ದು ಇನ್ನೂ ಐಟಮ್ ಏನ್ ಬಾಕಿ ಅದ? ಇದು ಒಂದು ಗ್ಲಾಸ್ ಹಾಕ್ಬೇಕು, ಆಮೇಲೆ ಸ್ವಲ್ಪ ಕೆಳಗಡೆ ತಗೋಬೇಕು. ಇಲ್ಲ, ಮತ್ತೆ ಮುಂದೆ
ಹೊರಗಡೆ ಇದೆಲ್ಲ ಸರ್, ಅವು ಸಿಮೆಂಟ್ ಬ್ಲಾಕ್ ಅಲ್ಲಿ ಸರ್, ಅದು ಸ್ವಲ್ಪ ಇದನ್ನ ಕಟ್ಕೊಂಡು ಅಲ್ಲಿ ಬಯೋ ಜೈವಿಕ ಬೇಲಿ ಟೈಪ್ ಮಾಡಬೇಕು ಅಂತ, ಎದುರಿಗೆ ಗಿಡಗಳು ಹಚ್ಚಲಿಕ್ಕೆ ಸ್ವಲ್ಪ ಅಂತ ಕಂಪೌಂಡ್ ಟೈಪ್ ಮಾಡ್ಕೊಂಡು ಮಾಡ್ಕೋಬೇಕಂತ ಎಕ್ಸ್ಟ್ರಾ ಇಟ್ಕೊಂಡಿದ್ವಿ ಸರ್.
ಇಲ್ಲ, ಅದು ಅವಶ್ಯಕತೆ ಇದೆ.
ಸುಮ್ಮನೆ ಹುಡುಗ ಮಳೆ ಆದಾಗ ಒಳಗೆ ಹೊಲಸಾಗ್ಬಿಡುತ್ತೆ ಸರ್. ಇಂಟರ್ಲಾಕ್ ಜೋಡಿಸ್ಕೊಂಡ್ರೆ ಇದಾಗ್ಬಿಡುತ್ತೆ ಸರ್. ಒಂದಕ್ಕದ ಹೋಗಕ್ಕೆ ಇಲ್ಲ, ಕೆಸರದ ಒಳಗೆ ಬಂದ್ಬಿಡುತ್ತೆ ಸರ್. ಅದಕ್ಕೆ ಸ್ವಲ್ಪ ಒಂದು ಎಕ್ಸ್ಟೆನ್ಷನ್ ಮಾಡ್ಕೊಳ್ಳೋ ಸಲ ಇಟ್ಟಾರೆ ಸರ್. ಅದು ಮಾಡಿಲ್ಲ, ಅದು ಅಮೌಂಟ್ ಉಳ್ದೈತೆ ಸರ್. ಮಾಡಿದ್ರೆ ಅಂದ್ರೆ ಅದನ್ನ ಪೇಮೆಂಟ್ ಮಾಡ್ತಾರೆ ಸರ್.
ಮಾಡಿದ್ರೆ ಪೇಮೆಂಟ್ ಆಗುತ್ತೆ,
ಇಲ್ಲಂದ್ರೆ ಅಷ್ಟಕ್ಕೆ
ಇಲ್ಲಾಂದ್ರೆ ಇಷ್ಟಕ್ಕೆ ಕ್ಲೋಸ್.
ಈ 4.15ಕ್ಕೆ ಕ್ಲೋಸ್ ಮಾಡಿ.
ಕಂಪ್ಲೀಷನ್ ಆಗಿ ಕ್ಲೋಸ್ ಮಾಡಿಬಿಡ್ತಾರೆ ಸರ್.
ಈಗ ದೂರದವ್ರು ಏನೋ ಇದು ಒಂದು ಇದು ವಾಲ್ ಅಂತ ಏನು ಹೇಳ್ತಾ ಇದ್ರು.
ಪ್ರಯತ್ನ ಮಾಡಿ ಮಾಡಿ ಬರ್ತಾನೆ. ಅಂದ್ರೆ ಸ್ವಲ್ಪ ದೌಡ್ ಏನಿರಲ್ಲ, ಕೆಲಸ ಬಿಡಕ್ಕೆ ಅನುಕೂಲ ಆಗಿಲ್ಲ. ನಾವು ಸುಮ್ಮನೆ ನಾವು
ಹೇಳಿ.
ಅದು ಸೀಳಿತ್ತು ಸರ್, ನಾವು ಕಟ್ಕೋಬೇಕಾದ್ರೆ ಅದು ಸೀಳಿತ್ತು ಸರ್ ಕೆಳಗಡೆ.
ರೌಂಡ್ ಎಲ್ಲ ಸಿಗುತ್ತೆ.
ಅದೇ ರೀ, ಒಂದೊಂದು ಎಲ್ಲೆಲ್ಲಿ ಸೀಳ್ಕೊಂಡಿತ್ತಲ್ರಿ, ಹಿಂಗಾಗಿ ಅದನ್ನ ತೆಗ್ದು ಇಲ್ಲ ಸರ್, ಸೀಳಿತ್ತು, ಬೇಕಿದ್ರೆ ಕೇಳಿದ್ರಲ್ಲ ಅವ್ರಿಗೆ, ಪಾಟೀಲ್ ಅವ್ರಿಗೆ ಕೇಳಿದ್ದು ಕೆಲಸ ಮಾಡ್ಬೇಕಾದ್ರೆ ಸೀಳಿತ್ತು
ಫಸ್ಟ್ ಇದು ಫೋಟೋ ತರಲ್ಲ.
TC ಅವರು.
ಅದನ್ನ ತೆಗೆದು ಕಟ್ಕೊಂಡು ಸರ್.
ಗಾಡಿ ತೆಗೆದಿಲ್ರಿ ಮೇಡಮ್ ಅವ್ರು, ಗಾಡಿ ಮೇಲೆ ಕಟ್ಟಾಡಾಗಿಲ್ಲ. ನಾವು ನೋಡಿವಲ್ರಿ.
ಅಲ್ಲಿ ತನಕ ಗೋಡೆ ಇತ್ತು, ಗೋಡೆ ಮೇಲೆ ಕಟ್ಟಿದ್ರೆ ಇದು ಸೇವಿಂಗ್ಸ್ ಆಗ್ಬೇಕಲ್ಲ ಅಂತ ಕೇಳ್ತಾ ಇದ್ದಾರೆ. ಇಲ್ಲ, ಗೋಡೆ ಮೇಲೆ ಸೇವಿಂಗ್ಸ್ ಆಗ್ಬೇಕ, ಅಷ್ಟು ಅಮೌಂಟ್ ಸೇವಿಂಗ್ಸ್ ಆಗ್ಬೇಕು.
ಟೋಟಲ್ ಸರ್, ಈಗ ನಮ್ದು ಏನು
ಅದು ಮುಂದೆ ನೋಡ್ತಾರ.
ಸೇವಿಂಗ್ ಮಾಡಿ ಸರ್, ಸೇವಿಂಗ್ ಮಾಡಿ 4 15 ಮಾಡಿ.
ಅಪ್ರಾಕ್ಸಿಮೇಟ್ ಸೇವಿಂಗ್ಸ್ ಎಷ್ಟಾಗುತ್ತೆ?
1 ಲಕ್ಷ ತನಕ.
ಅಲ್ಲಲ್ಲ, ಇದಷ್ಟೇ ರೀ.
ಹೋಗಿ ಎಲ್ಲ ಹೊಳೆತ್ರಿ ಸರ್.
ಒಂದು 25ರಿಂದ 30 ಸಾವಿರದ.
ಎಲ್ಲ ಹೊಳೆತ್ರಿ.
ಪೂರಾ ಹಿಂಗೆ ರೌಂಡ್ ಐತಿ ಸರ್.
ಅದು ಎಸ್ಟಿಮೇಟ್ ಪ್ರಕಾರ ಆದ್ರೆ ಅಷ್ಟು ಅಮೌಂಟ್ ಸೇವಿಂಗ್ಸ್.
ಈಗ 4.15ರಲ್ಲೇ ಬರ್ತದೆ.
4.15 ಬಿಟ್ಟು.
4.15 ಬಿಟ್ಟು ಬರುತ್ತೆ, 4.15ರಾಗ ಬರ್ತದೆ. ಒಂದ್ ಸೆಕೆಂಡ್ ಸರ್, ಒಂದ್ ಸೆಕೆಂಡ್.
ಹಿಡ್ದೈತ್ರಿ ಅದು, ಒಂದ್ ನಿಮಿಷ ನಾ ಹೇಳ್ತೀನಿ ನಿಮ್ಗೆ. ಅದನ್ನ ಹಿಡ್ದೈತಿ, ಅದ ಅಮೌಂಟ್ ಸೇವಿಂಗ್ಸ್ ಇಲ್ಲಿ ಮುಂದೆ ಹಾಕೊಳಕ್ ಪ್ಲಾನ್ ಮಾಡಿ.
ಮತ್ತೀಗ ಅದು ಈಗ ಅಡಿಷನಲ್ ಆಗಿ ಓದಿದ್ರಿ. ಈಗ ನಾವು 5.20ರಾಗ 1.5 ಉಳ್ದ ಸರ್ ಹೇಳಿದ್ರಾಗ, ನೀವು 1.5ರಾಗ ಇದನ್ನ ಮಾಡೋ ಪ್ಲಾನ್ ಮಾಡ್ಕೊಂಡ್ರಿ.
ಇದನ್ನ ಉಳ್ದದ್, ಇದ್ರದ ಒಂದು ಐದು ಉಳ್ದದ.
ಕಂಪ್ಲೀಟ್ ಅದ ಅದಕ್ಕೆ.
ಈಗ ಇದು 4.15, 4.15 ಏನದಲ್ಲ, ಇದು ಸೇರ್ಸ್ಬಿಟ್ಟಾರೆ ನಿಮಗೆ.
ಅದನ್ನ
ಸೊ ಈಗ ಏನದಲ್ಲ, ಏನ್ ಉಳ್ದದ ಅದನ್ನ ಇಲ್ಲಿ ಮಾಡ್ಕೊಂತಾರ.
ಬೇಡ ಅಂದ್ರೆ ಅದನ್ನ ಬಿಟ್ಟು ಬಿಡ್ತಾರೆ.
ಅಂದ್ರೆ ಈಗ
ಸರ್, ನನಗೊಂದು ಅರ್ಥ ಆಗ್ತಿಲ್ಲ, ಒಂದ್ ನಿಮಿಷ, ಒಂದ್ ಅರ್ಥ ಆಗ್ತಾ ಇಲ್ಲ. ಈಗ 4.15ರೊಳಗೆ ಈಗ ಏನ್ 25ರಿಂದ ಮೇಡಮ್ ಅವ್ರು ಹೇಳಿದ್ರಲ್ಲ, 25ರಿಂದ 30,000 ಸೇವಿಂಗ್ ಆಗ್ಬೇಕಂತ, ಈ 4.15ರಾಗ ಐತೋ ಬಿಟ್ಟೈತು?
4.15.
ಒಂದ್ ಸೆಕೆಂಡ್, ನೀ ಸುಮ್ಮನೆ ಸುಮ್ಮನೆ ಅವ್ರು ಹೇಳಪ್ಪ, ಆನ್ಸರ್ ಮಾಡ್ಲಿಕ್ಕಪ್ಪ. ಈ 4.15ರಾಗ ಪ್ಲಸ್ ಆಯ್ತು ಏನ ಬಿಟ್ಟಾಯ್ತು? 4.15 ಬಿಟ್ಟ ಈಗ 25ರಿಂದ 30 ರೀ, ಮತ್ತೆ ಅದು ಪ್ಲಸ್ 1.5.
ಸರ್, ಅದನ್ನ ಈಗ ಸರ್, ಟೋಟಲ್ ಮೈನಸ್ ಮಾಡಿ ಬರ್ದಿರ್ತಾರೆ ಸರ್.
ಹೌದಲ್ಲ ಸರ್?
ಅದನ್ನ ಎಸ್ಟಿಮೇಟ್ನಾಗ ಮೈನಸ್ ಮಾಡಿ ಬರ್ದಿರ್ತಾರೆ ಸರ್. ಈಗ ಸೇವಿಂಗ್ ಅಮೌಂಟ್ ಪ್ರಗತಿಯಲ್ಲಿದೆ.
ಸರ್, ಮಾಡ್ರಿ, ನಾವ್ ಹೇಳ್ತಾ ಇದೀವಿ, ನೀವು ನೋಡ್ತಾ ಇದ್ದೀರ, ಅದು ಎಷ್ಟು ಕನ್ಫ್ಯೂಸ್
ನೀವು ಕಂಟಿನ್ಯೂ ಮಾಡಿ ಅಂದ್ರೆ ಅದು ಕ್ಲಾರಿಟಿ ಬೇಕಲ್ಲ ನಮ್ಗೆ.
ಅದು ಎಷ್ಟು Confuse ಆತರ ಅನ್ನೋದು.
25,000 savings.
ಎರಡು.
ಇಲ್ಲ, ಇವನು ಏನೋ ಮಾಡೋಣ. ಕಡ್ಡಿ ಯಾರು ಇಲ್ಲ ಅಲ್ಲಿ ಬೈತೇನೆ.
ಇದು 3.70 ಆಗಿದೆ ಸರ್, 3.70 ಅಷ್ಟಾಗಿದೆ ಸರ್ ಇದು.
5,20,000 ನಿಮ್ದು ಏನೇನು ಎಸ್ಟಿಮೇಟ್, ಏನೇನು
ಹಾಂ ಸರ್, ಈಗ 5.25 ಸರ್.
ಎಸ್ಟಿಮೇಟ್ ಏನದರ ಪ್ರಕಾರ ಏನು ಸೇವಿಂಗ್ಸ್ ಆಗ್ತಾವಲ್ಲ, ಸೇವಿಂಗ್ಸ್ ಆಗೋದನ್ನ ಇದಕ್ಕೆ ಮತ್ತೆ ಬೇರೆ ಒಂದು ಪ್ರತ್ಯೇಕ ಎಸ್ಟಿಮೇಟ್ ಮಾಡ್ತೀವಿ.
ಇದಕ್ಕೇನು ಮೇಡಮ್, ಹೆಂಗ್ ಮಾಡಿದ್ರಿ?
ಅವು ಸೇವಿಂಗ್ಸ್ ಆಗೋದು ಅಮೌಂಟ್ ಐತಲ್ಲ ಸರ್, ಇವು ಮೂರು ಯೂರಿನಲ್ಸ್ ಇರ್ತಾವ ಸರ್ ನಮ್ಮ ಎಸ್ಟಿಮೇಟ್ನಾಗ. ಅದು ಎಕ್ಸಸ್ ಅಮೌಂಟ್ ಏನೈತಲ್ರಿ, ಆರು ಯೂರಿನಲ್ಸ್ ಇಟ್ಕೊಂಡಿದ್ದೀನಿ ಸರ್.
ಅಲ್ಲಿ ಎಸ್ಟಿಮೇಟ್ ಪ್ರಕಾರ ಮೂರು.
ನಾವು ಆರು ಯೂರಿನಲ್ಸ್ ಮಾಡಿ ಆ ಕಡೆ ಮೂರು.
ಮತ್ತೆ ಇವು ಎರಡು ಅದಾವ.
ಇವು ಎರಡು.
5 ಲಕ್ಷದ
ಇವು ಎರಡು.
ಅಲ್ಲ, ಆಮೇಲೆ ನೀವು
ಇಷ್ಟು ಅಮೌಂಟ್ಗೆ 5,20,000 ರೂಪಾಯಿ.
ಈಗ ಏನದಲ್ಲ
ನೋಡ್ಬೇಕಾಗಿದ್ದು ವಿಷಯ ಇದು.
ಇದು ಟೈಲ್ಸ್ ಇದೆ, ಇಲ್ಲಿ ಏನಾದ್ರು ಟೈಲ್ಸ್ ಹಾಕೊಳ್ಳಿ.
ತಗ್ಗಾಗ್ಬೇಕ್ರಿ ಸರ್ ಅದು. ತಗ್ಗಾಗ್ಬೇಕ್ರಿ ಅದು, ಜಾಸ್ತಿ ತಗ್ಗಾಗ್ಬೇಕು.
ಅಲ್ಲ, ಅಲ್ಲಿ ಮೂತ್ರ ಬಿದ್ದಿದ್ದು ಸರಳ ಹರಿದು ಹೋಗುತ್ತೆ. ಅಲ್ಲಿ ಸ್ಲೋಪ್ ಇದೆ. ನಾನು ಹೇಳೋದೇನು, ಇದು ಏನದಲ್ಲ, ಅಲ್ಲಿ ಕೆಳಗೆ ಒಂದು ಸ್ವಲ್ಪ ಟೈಲ್ಸ್ ಹಾಕಿ, ಅಂದ್ರೆ ಸರಳ ಹರಿದು ಹೋಗ್ಬೇಕು ಮೂತ್ರ.
ಸ್ವಚ್ಛತಾ.
ಎಲ್ಲ ಅವ್ರ ಕಾಲಿಗೆ ಸಿಡಿತಾವ ನೋಡ್ರಿ ಸರ್, ವಾಪಸ್ ಅವ್ರ ಕಾಲಿಗೆ ಸಿಡಿತಾವ್ರ ಹುಡುಗರು.
ಗ್ಲಾಸ್ ಅದಾವ್ರಿ ಸರ್, ಗ್ಲಾಸ್ ಖಾಲಿ ಹುಡುಗರು ಹೊಡಿತಾವ ಅಂತೇಳಿ ಇಲ್ಲಿ ಮ್ಯಾಲೆ ಇಟ್ಟದ ನೋಡ್ರಿ ಸರ್. ಗ್ಲಾಸ್ ಎಲ್ಲ ತೊಗೊಂಬಂದಿವ್ರಿ.
ಇಲ್ಲ, ಮಾಡತ್ತಾರೆ. ಈಗ ನಾವು ಹೇಳೋದು 5,20,000 ರೂಪಾಯಿ ಅಂದ್ರೆ ಇಲ್ಲಿ ನೋಡತ್ತೆ, 5 ಲಕ್ಷ ರೂಪಾಯಿ ನಮ್ಮ ಬರಟಿ ಊರಾಗ ಎಂತ ಬಿಲ್ಡಿಂಗ್ ಕಟ್ಟ್ಯಾರ.
ಇದಕ್ಕೆ ಅದು ಆ ಥರ.
ಅಮೌಂಟ್ ಇಟ್ಟಿದ್ದು ನೋಡ್ರಿ, ನೋಡ್ರಿ.
ಈಗ ಪೇಮೆಂಟ್ ಇನ್ಕ್ವೈರಿ ಮಾಡ್ರಿ. ಯಾರೇ ಧರ್ಮರಾಜಗಳು ಇದ್ರಂದ್ರ ಯಾವ ಪ್ರಕಾರ ಎಲ್ಲ ಪಂಚಾಯತ್ ಏಟ್ ಬರುತ್ತೆ ಅಂತ ಒಟ್ಟು ಮಾಡಿ, ಒಟ್ಟು ಊರ್ ಸುಧಾರಣೆ ಆಗಲಿ.
ಅದನ್ನ ಹೇಳಿದ್ರೆ ನೀವು ನಾವು ಅರ್ಧ ಮಾತಾಡಿದೀವ್ರಿ ಅಧ್ಯಕ್ಷರೇ, ನಾವು ನೀವು ಅರ್ಧ ಮಾತಾಡಿದ್ದೀರಿ, ಕರೆಕ್ಟ್
ಯಾರೇ ಮಾಡೋದಿದ್ರೆ ಯಾರೇ ಸ್ಪೆಲ್ ಟೆಂಡರ್ ಕಟ್ಟಾರೋ ಅವ್ರು ಬಂದ್ ಮಾಡ್ಲಿ. ನಾವು ಊರಾಗ ಕುಡಿದ್ರೆ ಏನೈತಿ?
ಈಗ ಏನೇನೋ ಹೇಳ್ರಿ, ನಿಮ್ ಜೋಡಿ ನಾವು ಮಾಡ್ತಂದಾರ ಪಾಪ ಅವ್ರು ಮಾತಾಡಂಗಿಲ್ಲ.
ಡೆವಲಪ್ಮೆಂಟ್ ಮಾಡಕತ್ತೀರಿ. ಹೊಸದ್ ಮಾಡೋದ್ರಿ. ಮತ್ತೆ ಇದ್ ಮಾಡಿದ ಉಪಯೋಗ ಏನಾಯ್ತು ಸರ್ ಮೇಡಮ್? ಅದು ಉಪಯೋಗ ಏನಾಯ್ತು ಸರ್ ಅದು? ಅಲ್ಲ, ಏನ್ ನೋಡ್ರಿ, ಅದು ಸಿಂಕ್ ಸಹಿತ crack ಆಗೈತೆ. ಸಿಂಕ್ ನೋಡ್ರಿ, ಅದು ಸಿಂಕ್ crack ಆಗೈತೆ.
ನಾವು ಏನದಲ್ಲ
ಏನಾಗೈತಿ ಅಲ್ಲ, ಯಾರ್ದು ತಪ್ಪಿರಂಗಿಲ್ಲ. ಇಲ್ಲಿ ಹುಡುಗರ್ರಿ ಒಂದೇ ತರ ಇರಂಗಿಲ್ಲ.
ಆದ್ರೆ ಇದ್ ನೋಡಿ, ಅದು ಅದು ತೆಗಿಬೇಕು.
ಅದನ್ನ ರಿಕ್ವೆಸ್ಟ್ ಮಾಡ್ಕೊಂಡು ತೆಗಿಯತಿಲ್ಲ, ತೆಗ್ಸುನು ರೀ. ಆದ್ರ ತಪ್ಪು ಯಾರ್ದಿಲ್ಲ. ಇನ್ನೊಂದೇನ, ಒಬ್ರು ದೊಡ್ಡವ್ರು ಇದ್ರಂದ್ರ ಅವರು ಸ್ವಚ್ಛ ಉಳಿಬೇಕಪ್ಪ ಅನ್ನೋದೊಂದು ಧ್ಯಾನ.
ವರ್ಕ್ ಫೈನಲ್ ಆಗಿ
ಮತ್ತ ಸಣ್ಣ ಹುಡುಗರು ಮಾಡೋದು ಅವು ತೆಗಿತಿರ್ಲೆ ಅದನ್ನು ತೆಗ್ಸುನು.
ತಳಗ್ ಇಳಿಸು ನೋಡ್ರಿ.
ಏನ್ ಮಾಡ್ತಾರೆ?
ಅವನ ದೊಡ್ಡ ತರುಣ್ರಿ.
ದೊಡ್ಡದಾಗ್ಬೇಕ್ರಿ ಅದ, ಚಿಕ್ಕದಾಗೈತೆ.
ಇಲ್ಲಿ ಆಸಂಗಿ ಇದನ್ನ ತಗೊಂಡ್
ಏ ಸ್ಟೀಲಿನೂ ಬಂದ ಗಂಡಕ ಹೊಡ್ಯಾಂಗ ಹೋಗಿಲ್ಲ, ಹೊಡ್ಯಾಂಗ ಹೋಗಿಲ್ಲ ಸ್ಟೀಲಿನು. ಮತ್ತೆ ಇದಕ್ಕಿಂತ ಸೈಜ್ ಸ್ಟೀಲ್ ರೀ ಅಗದಿ ದೊಡ್ಡ ತೊಗೊಂಬಂದ್ರ ಆತ್ರಿ, ಹೊಡ್ಯಾಂಗ ಕಲ್ಲು ಇಲ್ರಿ ಅದು.
ಸೇವಿಂಗ್ ಬಿಟ್ಟ ಇರ್ತ.
ಇವು ಮೂರ್ ಇದ್ವಲ್ಲ ಸರ್, ಅವು ಎಕ್ಸ್ಟ್ರಾ
ಇಲ್ಲ, ಇದು ಸೇವಿಂಗ್ ಬ್ಯಾರೆನ ಆಗ್ಬಿಡ್ತದೆ.
ಅಮೌಂಟ್ ಅಲ್ಲಿ ಮಾಡ್ಕೊಂಡು
ಅದೇನೋ ಮಾಡ್ತಂದ್ರೆ ಮುಂದೆ ಅದೇನೋ
5,20,000 ರೂಪಾಯಿ ಏನ ಪ್ರಾಜೆಕ್ಟ್ ರಿಪೋರ್ಟ್ ಐತಲ್ಲ, ಹೌದ್ರಿ, ಪ್ಲಾನಿಂಗ್ ಏನೈತೆ ಅದ್ರಾಗ ನೀವು ಮಾಡ್ಕೊಂಡ್ರಿ, ಆರ್ ಮಾಡ್ಕೊಂಡ್ರಿ ಮಾಡ್ಕೊಂಡ್ರಿ.
ಅದ್ರ ಪ್ರಕಾರ ಈಗ ನಾವು ಹಿಡ್ಕೊಂಡಿದ್ವಿ.
ಬಟ್ ಅದ್ರ ದಾಟ್ ಹೋಗಿಲ್ಲಲ್ಲ.
ತಕರಾರು ಬತ್ತ.
ಒಳ್ಳೆ ಕೆಲಸ ಮಾಡಿ
ಅದನ್ನ ಮಾಡು ಕೊಡ್ತೀವಿ, ಇದ್ರ ಆಟಕ್ಕೆ ಮುಗಿಸ್ಬಿಡ್ತೀವಿ.
ನಮ್ದೇನು ನಾವು ನೀವು ಒಳ್ಳೆ ಕೆಲಸ ಮಾಡಿ ಕಡಿಮೆ ಅಮೌಂಟ್ ಅಲ್ಲಿ ಈಗ ಏನ್ ನಾವು ಮೂರ್ ಇದು ಪಾರ್ಟಿಷನ್ ಕೊಡ್ಬೇಕನ್ನೋದಿತ್ತು, ನೀವು ಆರು ಕೊಟ್ರಿ, ಅಪ್ರಿಸಿಯೇಟ್ ಮಾಡ್ತೀವಿ ನಾವು.
ನಿಮ್ಗೆ ಡಿಸ್ಕರೇಜ್ ಮಾಡ್ತಾ ಇಲ್ಲ ಅವರು.
ಇದನ್ನ ನಾವು ಇದು ಮಾಡತ್ತಿಲ್ಲ. ಬಟ್ ಇದೇನ್ ಮಾಡತ್ತಿಲ್ಲ ಈಗ, ಇದೇನು ಎಸ್ಟಿಮೇಟ್ ಅಲ್ಲಿ ಏನು ಸೇವಿಂಗ್ ಆಗ್ಬೇಕಾಗಿತ್ತಲ್ಲ, ಅದನ್ನ ನೀವು ಹೇಳ್ಬೇಕಾಗಿತ್ತು. ಮತ್ತೆ ಈ ತರ ವರ್ಕ್ ನೋಡ್ರಿ, ಈ ಡ್ಯಾಮೇಜ್ ಆಗಿದ್ದನ್ನ ನೀವು ಗಮನಿಸಿ ಕೂಡ ಮಾಡಬಾರ್ದು.
ಹುಡುಗರು ಬಣ್ಣ ಹಚ್ಚಿ ಎಲ್ಲ ರೆಡಿ ಮಾಡಿ ಕೊಡ್ತಾರ.
ಈಗ ನೀವು ಈಗ ನೀವು ಹೇಳೋ ಪ್ರಕಾರ ನಾ ಹೇಳ್ತೇನೆ ನಾನು.
ಹುಡುಗರು ಬಂದು ಅಡಿಗೆ ಮಾಡ್ತಾರ.
ಈಗ ನೀವು ಇಲ್ಲಿವರೆಗೂ ಏನ್ ಪ್ರೆಸೆಂಟ್
ಅಮೌಂಟ್ ಯಾರು ಕೊಟ್ಟಾರ್ರಿ?
ಮತ್ತೆ ಇದನ್ನ ನೋಡಿ ಹೆಂಗ್
7.5 ಲಕ್ಷ ರೂಪಾಯಿ ಕೊಟ್ಟಾರ, 10 ಲಕ್ಷ ಇಟ್ರ ಫೈನಲ್ ಆದ್ರೆ ಕೊಡುದು. ಇವ್ರು ಹೇಳ್ತಾರೆ ಕೊಟ್ಟಿಲ್ಲ ಅಂತ. ಇಟ್ಟ ರೊಕ್ಕ ಕೊಡಂಗಿಲ್ಲ, ಎಸ್ಟಿಮೇಟ್ ಪ್ರಕಾರ ಅಟ್ಟ ಕೊಡುದು.
5,20,000ಕ್ಕೆ ನಿಮ್ಗೆ ಏನದಲ್ಲ, ಇದು ಏನದಲ್ಲ, ಕಾಂಪೌಂಡ್ ಕೆಳಗಿನಿಂದ ಅಂತನ ನೀವು ಎಸ್ಟಿಮೇಟ್ ಮಾಡಿರಿ. ಬಟ್ ಈಗ ಏನದಲ್ಲ, ಕೆಳಗಿನಿಂದ ಮೇಲೆ ತನಕನೂ ಆಲ್ರೆಡಿ ಎಕ್ಸಿಸ್ಟೆನ್ಸ್ ಇದೆ. ಸೊ ಅದ್ರದ್ದು ಎಷ್ಟು ಅಮೌಂಟ್ ಆಗುತ್ತೆ?
ಮೈನಸ್ ಆಗಿ ಸರ್.
ಹಾ? ಅದು ಮೈನಸ್ ಆಗುತ್ತೆ ಎಸ್ಟಿಮೇಟ್ ಕಾಸ್ಟ್ನಲ್ಲಿ, ಹೌದಾ? ಅದು ಮೈನಸ್ ಆದಮೇಲೆ ನೀವು ಹೊರಗೆ ಮಾಡುವಂಥದ್ದು ಕೆಲಸ ಏನದಲ್ಲ, ಅದಕ್ಕೆ ನಾನು ಕೇಳೋದು ಏನಂದ್ರೆ ಬೇರೆ ಒಂದು ಎಸ್ಟಿಮೇಟ್ ಮಾಡ್ತೀರಾ ಹೇಗೆ?
ಬೇರೆ ಏನ್ ಸರ್, ಈಗ ಏನ್ ಅಮೌಂಟ್ ಶೇವಿಂಗ್ ಇರ್ತೈತಲ್ಲ ಸರ್, ಅವ್ರು ಮಾಡಿ ಸರ್, ಅದಕ್ಕೆ ಅಮೌಂಟ್ ಏನ್
ಎಲ್ಲ SDM sir ಏನೋ ಪತ್ರ ಕೊಟ್ಟಿದ್ದಾರೆ?
ಇಲ್ರಿ, ಅವ್ರೇನ್ ಕೊಟ್ಟಿಲ್ಲ.
ಹೋಗ್ಬೇಕಲ್ಲ ಪತ್ರ. ನೀವೇ SDMC ಅವರು ಒಂದು ಅವ್ರ ಕನ್ಸಲ್ಟ್ ಮಾಡ್ಬೇಕಲ್ಲ.
ಅವ್ರ ನಿಂತ್ರಿ ಎಲ್ಲ, ಅವ್ರ ನಿಂತ್ ಕೆಲಸ ಮಾಡಿದವ್ರಿ. ಇಲ್ಲಿ ನಮ್ಮ ಪಂಚಾಯತ್ ಅವ್ರು ಬಂದೇ ಇಲ್ರಿ. ಕೆಲಸ ಆಗೈತಿ ಅನ್ನೋದು ತಕ್ಷಣ ನೋಡಾಕ್ ಬಂದಿಲ್ರಿ. ಸರ್ಗಳು ದಿವಸ ಅದಾರ್ರಿ, ದಿವಸ ಸರ್ಗಳು ಕೇಳ್ರಿ ನೀವು.
ನೀವು ಇಂಪ್ಲಿಮೆಂಟಿಂಗ್ ಏಜೆನ್ಸಿ ಏನದಲ್ಲ,
ಅವರೇ ಮಾಡ್ಕೊಂಡಿದ್ದಾರೆ ಸರ್.
ಅವ್ರ ಮಾಡ್ಕೊಂಡಾರ, ಅವರೇ ಮಾಡ್ಕೊಂಡಾರ.
ಎಸ್ಟಿಮೇಟ್ ನೊಳಗ ಮುಂದಿನ ಭಾಗ ಇಲ್ಲ.
ಅವ್ರಿಗೆ ಬೇಕಂತ ಲೆಟರ್ ಕೊಟ್ರೆ ಅದನ್ನ ಎಸ್ಟಿಮೇಟ್ ಸೇವಿಂಗ್ಸ್ ಅಮೌಂಟ್.
ಇಲ್ಲಂದ್ರೆ ಇಷ್ಟ ಕ್ಲೋಸ್ ಮಾಡಿ.
ಮೇಡಮ್ ರೀ, ಇವು ಎರಡೇ ಇದ್ದು ಮೂರ ಎಕ್ಸ್ಟ್ರಾ ಹಾಕೊಂಡ್ರಿ ನೀವು. ಅದ ದುಡ್ಡೆಲ್ಲ ಎಲ್ಲಿ ಎರಡ ಇದ್ವಿ ರೂಮ.
ನಿಮ್ದೆಲ್ಲ ಕರೆಕ್ಟ್
ಎಸ್ಟಿಮೇಟ್ ನಾನು ಕೊಟ್ಟಿದ್ದು ಏನಂದ್ರೆ ಎರಡ ಅದಾವ್ರಿ.
ಅಂದ್ರ ನಾವು ಫೈನಲ್ ಮಾಡ್ತೀವಿ. ಸರಿಯಾಗಿಲ್ಪ ಅಂದ್ರೆ ನಾವ್ಯಾಕೆ ಮಾಡೋಣ್ರಿ, ನಾವ್ಯಾಕೆ ಸಿಕ್ಕೊಂಡು ಇದ್ರಂಗ ಎಲ್ಲಾನು ಸುಧಾರಣೆ ಆಗುವಂಗ ಒಟ್ಟು ಗಂಟು ಬಿಡ್ರಿ, ಊರು ಸ್ವಚ್ಛತೆ ಆಗಲಿ.
ಸರ್, ಸ್ಕೂಲ್ಗಳಿಗೆ
ಇಲ್ಲ, ನಮಗೆ ಇಂಥವ್ರು ಬೇಕಾಗ್ಯಾರ.
ಇಲ್ಲಿ ಲೋಕಲ್ದವ್ರು ಏನಿದ್ರೆ ನೀವು ನೀವುಗಳ ಮಾಡ್ಬೇಕದನ್ನ.
ಯಾರು ಲೋಕಲ್,
ನಾವು ಎಲ್ಲಿದೋ ಬಂದ್ ಮಾಡೋದಲ್ಲ. ಈಗ ನೀವು ಲೋಕಲ್ ಮಾಡ್ಬೇಕು.
ಬನಹಟ್ಟಿಂದ ಬಂದು ನಾವು ಅಭಿಯಾನ ಮಾಡಿದ್ವಿ. ಶಾಲಾ ಸ್ವಚ್ಛತಾ ನಮ್ಮ KRS ಪಕ್ಷದಿಂದ ಪ್ರತಿ ಶಾಲೆಗಳ ಅಭಿಯಾನ ಮಾಡಿದ್ವಿ. ಅಲ್ಲಿ ಬೋರ್ಡ್ ಉದ್ಘಾಟನೆ ಇರಕ್ಕಿಲ್ಲ, ಇದೆಲ್ಲ ಇರಕ್ಕಿಲ್ಲ, ಎಲ್ಲ ನೋಡಿದ್ರಿ. ಅದು ಅಚ್ಚುಕಟ್ಟಾಗಿ ಇಟ್ಕೊಂಡ್ರೆ ಭಾರಿ ಹೋಗಿದ್ದು. ಇದು ಎಷ್ಟು ಎಸ್ಟಿಮೇಟ್ ಅಂತ ಯಾಕೆ ಆಗಾಕ ಸಾಧ್ಯ ಇಲ್ಲ ಅಂತ ಒಂದು ಪ್ಲಾನ್ ತೀರ್ಮಾನ ಮಾಡ್ಕೊಂಡು ನಾವು
ಏ, ನಾವ್ ಎಷ್ಟೆಟ್ ಕೊಟ್ಟಿಲ್ರಿ, ಕೊಡಂಗೂ ಇಲ್ಲ.
5.25 ಐತ್ರಿ. ಬಟ್ ನಾವು ಕೆಲಸ ಎಷ್ಟೈತಿ ಅಷ್ಟ ಮಾಡಿವಿ ಸರ್.
ಮತ್ ಪೂರ ಮಾಡಿಲ್ರಿ. ಈಗಾದ್ರೂ ನೀವು ಎಸ್ಟಿಮೇಟ್ ಬುಕ್ಕ ನೋಡ್ರಿ. ಇನ್ನ ನಾವು 2.5-3 ಲಕ್ಷ ರೂಪಾಯಿ ಕೊಡ್ಬೇಕು, ಕೊಡಂಗಿಲ್ಲ.
ಅಧಿಕಾರಿಗಳು ಪರಿಶೀಲನೆ ಅಧಿಕಾರಿಗಳು ನೋಡ್ತಾರ, ಅದೇನೇನಾಗೈತಿ ಅವ್ರು ನೋಡ್ತಾರೆ.
ಮುಂದೆ ಮತ್ತೆ ಏನೈತ್ರಿ?
ಅವ್ರಿಗೆ ನಾವು
ಅಧ್ಯಕ್ಷ, ಶಾಲಾ ಅಭಿವೃದ್ಧಿಗೆ ಹಾಕ್ರಿ, ನಾವು ಬೇಡನ ಅಲ್ರಿ.
ಅಲ್ಲ, ಶಾಲಾ ಅವ್ರು ಕೇಳ್ಕೊಂಡು ಹಾಕ್ತಾರೆ.
ಸಾಕಷ್ಟು ಸರ ಅಲ್ಲ.
SDM sir
ಆದ್ರ
ಅವ್ರು SDM sir ಎದಕ್ಕೆ ಕೊಡತಾರ ಕೊಡುದು, ನಮ್ಮ ಪಂಚಾಯತಿಗೆ ತಗೊಳಕ್ ಬರಂಗಿಲ್ಲ.